I try to stop, but I can't stop. I just can't stop thinking about it.
ನನ್ನ ಪೂರಿ ಆಗ್ಲೇ ಹೋಗ್ಬಿಡ್ಲ ಒಂಚೂರು.
ಈಗ ಟೇಪ್ ಕೊಡು ಮಗನ ಇಲ್ಲಿ. ಅಣ್ಣ ಬನ್ನಿ ಇಲ್ಲಿ, ನೀವೇ ಬನ್ನಿ,
ಚೂರು ಬೇಗ ಮಾಡ್ಬಿಡಿ ಒಂದು ಫೋರಮ್ ಹೋಗ್ಬಿಟ್ಟು.
ಬನ್ನಿ ಈ ಕಡೆ ಒಂಚೂರು.
ಲಾಯರ್
ಲಾಯರ್ ನೂರ ಎಪ್ಪತ್ತೊಂಬತ್ತು ಕೊಡಿ. ಇರಿ ಇರಿ, ಅಲ್ಲ ಹೇಳ್ತಾ ಇರೋದು ನಿಮ್ಗೆ ನನ್ನ ಟೋಟಲ್ ಮೆಜರ್ಮೆಂಟ್ ನಿಮ್ಗೆ ಹೇಳ್ತಾ ಇರೋದು. ಎಂಟು ಕುಂಟೆ ಕರೆಕ್ಟಾಗಿ ಮೆಜರ್ಮೆಂಟ್ ಬರುತ್ತೆ. ಇಲ್ಲ ಏನಕ್ಕೆ ಬೇರೆ ಲಕ್ಷ್ಮೀ ಲಕ್ಷ್ಮೀನಾರಾಯಣ ಅಂತ.
ನಾನೇನಾರ ಇಲ್ಲಿ ನಾನು ಗೋಪಾಲಣ್ಣಂಗೆ ನೆನ್ನೆನೂ ಹೇಳ್ದೆ, ಅಣ್ಣ ನಾನು ಕಾಂಪೌಂಡ್ ಹಾಕಿದ್ರೆ.
ಹೆಂಗೆ ನಮ್ಮ ಅಪ್ಪನ ಜೊತೆ ಬಂದಿದ್ದೆ, ಏನೋ ಸೈಟ್ ವಿಚಾರ ಬಗ್ಗೆ ಏನೋ ಮಾತಾಡೋಕ್ಕೆ ಅಲ್ಲಿ ನಮ್ಮ ಅಪ್ಪ ಅಲ್ಲಿ ಮಾತಾಡ್ತವ್ರೆ. ಮತ್ತು ಸ್ವಲ್ಪ ಜನ ಬಂದವ್ರೆ. ನಾ ಟೈಮ್ ನೋಡಿ ಇಲ್ಲಿ ಒಂದು ಒಂದು ಗಂಟೆ ಆಗಕ್ಕೆ ಬಂದು ಇನ್ನು ಒಂದು ಕಾಲು ಗಂಟೆ ಐತೆ. ನಂಗೆ ಬೇರೆ ಕೆಲಸ ಬೇರೆ ಐತೆ. ಏನು ಕೆಲಸ ಅಂದರೆ ಪಿ ಪಿ ಟಿ ಬೇರೆ ಮಾಡ್ಬೇಕು, ನಾಳೆ ಬೇರೆ ಸೆಮಿನಾರ್ ಐತೆ. ಫ್ರೆಂಡ್ಸ್ ಎಲ್ಲರೂ ಕರೀತಾರೆ ಬಾರ ಎಲ್ಲ ಇದೆಯಾ ಅಂತ. ಸೊ ಅದಕ್ಕೆ ನಾನು ಆರ್ ಎಕ್ಸಲ್ಲಿ ಬಂದಿದ್ವಿ ಹಂಗಂತ. ಅತ್ಲಾಗ ನಮ್ಮ ಅಪ್ಪಂಗೆ ಹೇಳ್ದೆ, ಪಾಪ ಅತ್ಲಾಗ ನಾನು ಹೋಗಿರ್ತೀನಿ ನೀವು ಬನ್ನಿ ಅಂತ. ಸರಿ ಅಂತ ಆರ್ ಎಕ್ಸ್ ಕೀ ಕೊಟ್ಟರು, ಸರಿ ಹೋಗ್ಬಾ ಅಂತ. ಸೊ ಚಲೋ ಗೈಸ್, ನಾನು ನಿಮಗೆ ಡೈರೆಕ್ಟು ಮನೆಗೆ ತಲುಪಾದ್ಮೇಲೆ ಸಿಗ್ತೀನಿ, ಬಾಯ್. ಮನೆಗೆ ಬಂದೆ, ಆರ್ ಎಕ್ಸನ್ನ ತಗೊಂಡು ಬಂದು ಡೈರೆಕ್ಟ್ ಇಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಮೋಸ್ಟ್ಲಿ ನೋಡೋಣ ಆಮೇಲೆ ಹಂಗೆ ಮೋಸ್ಟ್ಲಿ ನಮ್ಮ ಅಪ್ಪ ಬಂದಾದ್ಮೇಲೆ ಒಂದು ಎರಡು ಮೂರು ದಿನ ಓಡಿಸ್ಬೋದು, ಆಮೇಲೆ ಮತ್ತೆ ಶೆಡ್ಡಿಗೆ ನಿಲ್ಲಿಸ್ಬೋದು ಅಥವಾ ಇವತ್ತೇ ನಿಲ್ಲಿಸ್ಬೋದು, ಹೇಳೋಕ್ಕಾಗಲ್ಲ. ಈಗ ಇವತ್ತು ನನಗೆ ಅದೇ ಹೇಳಿದ್ನಲ್ಲ ಆವಾಗಲೇ ಪ್ರೆಸೆಂಟೇಷನಿಗೆ ನಾಳೆ ಪಿ ಪಿ ಟಿ ಎಲ್ಲ ಮಾಡಬೇಕು ಅಂತ. ಅಲ್ಲಿ ಸಾತ್ವಿಕ್ ಮನೆ ಹತ್ರ ನಮ್ಮ ಬ ಭವನು ಚಿರಂತೆಲ್ಲ ಬಂದವ್ರೆ. ಸೊ ಚಲೋ ಈಗ ಅವ್ರ ಮನೆಗೆ ಅವನು ಬಾ, ಅಲ್ಲೇ ಸ್ವಲ್ಪ ಹೊತ್ತು ಮಾಡೋಣ, ಆಮೇಲೆ ಬೇಕಾದ್ರೆ ನಿಮ್ಮ ಮನೆಗೆ ಬರೋಣ ಅಂತ ಅಂತ ಅತ್ಲಾಗೆ ನೋಡಂತಾಗ ಆದರೆ ಬರ್ತೀನಿ. ಸರಿ, ಬುಕ್ಸಾ ಎಕ್ಸಾಮ್ ಇದ್ದಾಗಲೇ ಓದಲ್ಲ ಇನ್ನ. ಸರಿ, ಮೋಡ ಆಗೈತಪ್ಪ ಇವತ್ತು, ಬಿಸಿಲೇ ಇಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಇತ್ತು ಬಿಸಿಲು, ಬಟ್ ಮತ್ತೆ ಈಗ ಮೋಡ ಆಗೈತೆ. ಅಯ್ಯೋ, ಸೊ ಮಳೆ ಮಳೆ ಬಂದರೂ ಓಕೆ, ಮಳೆ ಬರಲಿಲ್ಲ ಅಂದರೂ ಓಕೆ, ಆದರೆ ಮಳೆ ಸಂಜೆ ಹೊತ್ತು ಬರಬಾರ್ದು ಗುರು, ಬೇಜಾರಾಗುತ್ತೆ. ಇವ್ನು ಲೀಡ್ರ್ ಹೆಂಗೆ ಕೂತ್ಕೊಬಿಟ್ರೆ ಕೋತಿ ಥರ.
ಕೋತಿ ಥರ ಬೆಚ್ಚಗೆ ಕೂತಿದ್ದೀನಿ.
ಯಾಕಲ ಹುಷಾರಿಲ್ವಾ?
ಚಳಿ.
ಚಳಿ.
ಇಲ್ಲೊಂದು ಬುಕ್ ಸಿಕ್ಕಾವ.
And steps to overcome global warming,
ಇದೇನೆಲ್ಲ laptop guys, ಹೊಸ laptop ತಗೊಂಡ.
ಏನು?
helps to overcome global warming.
ಒಂದು ಮಾತೇನು ಹೇಳಲಿಲ್ಲ ಗುರು, ಇವತ್ತು ಹೇಳ್ದ, ಲೋ ಹೊಸ ಲ್ಯಾಪ್ಟಾಪ್ ತಗೊಂಡು ಬಂದಿದ್ದೀನಿ ಬರ್ರೋ ಇಲ್ಲಿ ಫಿಲಮ್ ಹಾಕ್ ಬೇಗ.
Helps to ಹಾಕು.
ಏ ತಡಿಲ್ಲ ಅಂತ ಮಾಡ್ತಿದ್ದೆ.
ತಡಿ,
ಹ್ಞೂ ಸೀರಿಯಸ್ ಇಷ್ಟೊಂದು ಗೈಸ್.
ಹೆಲ್ಪ್ಸ್ ಟು ಹಾಕು.
ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ಅಲ್ಲ, ಲಾಸ್ಟ್ ಅಲ್ಲ, ಅದ್ರ ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕ್ತಾನೆ ಇದ್ರಿ. ಅಂದರೆ ಸ್ವಲ್ಪ ಜನ ಕಮೆಂಟ್ ಹಾಕ್ತಿದ್ರಿ, ಭವನ್ ಅದ್ಯಾ ಏನೇನೋ ಬ್ಯಾಡ್ದಿಲ್ದಿದ್ದು ಕಮೆಂಟ್ ಹಾಕ್ತಿದ್ರಿ. ಆ ಥರ ಏನೂ ಇಲ್ಲ ಗೈಸ್. ನಾವೆಲ್ಲರೂ ನಿನ್ನೆ ಹುಡುಗರು ಹುಡುಗಿರೆಲ್ಲ ಹೋಗಿ, ಬಾಯ್ಸ್ ಗರ್ಲ್ಸ್ ಎಲ್ಲ ಹೋಗಿದ್ವಲ್ಲ, ಅದು ಎಲ್ಲರೂ ಫ್ರೆಂಡ್ಸ್ ಆ್ಯಕ್ಚುಲಿ ನಮ್ಮ ಗ್ರೂಪು. ಅದರಲ್ಲೂ ನಮ್ಮ ಭವನ್ ಅವರೆಲ್ಲರೂ ಅಕ್ಕ ತಂಗಿರ್ ಥರ ನೋಡ್ತಾನೆ ಅಲ್ವ ನಮ್ಮ ಭವನ್?
ಅಕ್ಕ ಅಕ್ಕದಂಗಿರಲ್ಲ, ಫ್ರೆಂಡ್ಸ್ ಥರ ನೋಡ್ತೀವಿ.
ಫ್ರೆಂಡ್ಸು. ಬಟ್ ಆ ಥರ ಯಾರು ಆ ಥರ ಏನೋ ತಿಳ್ಕೊಂಡು ಸುಮ್ಮನೆ ಆ ಥರ ಎಲ್ಲ ಕಮೆಂಟ್ ಏನು ಮಾಡಬೇಡಿ. ಪಾಪ ಕಮೆಂಟ್ ನೋಡಿ ನಮ್ಮ ಭವನ್ನು ಫುಲ್ಲು ಗಾಬರಿಯಾಗಿ ಫೋನೆಲ್ಲ ಮಾಡ್ದಲ್ಲೋ, ಏನೋ ಇದು ಹಿಂಗೆಲ್ಲ ಆಗೈತೆ ಅಂತ. ಆಮೇಲೆ ಪಾಪ ಇವನೇ ಅವ್ರಿಗೆಲ್ಲ ರಿಪ್ಲೈ ಮಾಡೋನೆ, ಇಲ್ಲ ಬ್ರೋ ಆ ಥರ ಏನೂ ಇಲ್ಲ ಅಂತ. ಆ ಥರ ಏನೂ ಇಲ್ಲ guys, we are just friends. ಬೇಕಾದ್ರೆ ನೀವು ಸಾತ್ವಿಕಿಗೆ ಆ ಥರ ಹಾಕಿ,
ಏಯ್ ನಾನು ಹಂಗೆಲ್ಲ ಹಾಕಿದ್ರ
ನೋಡಿ ಇವಾಗಲೂ ಮೊಬೈಲಲ್ಲಿ.
ಅಥವಾ ಚಿರಂತ್ ಚಿರಂತಿಗೆ ಹಾಕಿ.
ಚಿರಂತಿ ಹಾಕಿ.
ನಾನೇನ್ ಮಾಡಿದ್ದೀನಿ ಅಂತ ಹಾಕ್ತಾರೆ
ತುಕಾಲಿ ಸಂತೋಷ್.
ಮ್ಯಾಮ್. ಇನ್ನೊಂದು ಇಂಟ್ರೊಡಕ್ಷನ್ ಆಫ್ ಟೈಟಲ್ ಅಬ್ಸ್ಟ್ರಾಕ್ಟ್ ಅಂತ ಇದೆಯಲ್ಲ, ಅದು
ತುಕಾಲಿ.
ನಾನು
ಮಾಡೋದು ಬೇಡವಾ?
ಗೈಸ್ ಏನೋ
ಲೋ ಐದೇ ನಿಮಿಷ, ನಿಮ್ಗೆ ಯಾವ ಸ್ಪೀಡಲ್ಲಿ ಬರ್ತೀನಿ ಅಂದರೆ ವಾಪಸ್
ಲವ್ ಮಗನೇ, ನಿನ್ನ ಮನೆ ಎಷ್ಟು ದೂರ ನಾವು ಇರೋದು?
ಇನ್ನೂ ಇನ್ನೇನು ಫೈವ್ ಕಿಲೋಮೀಟರ್ಸು.
ಅಯ್ಯ ನೀನು ಇಲ್ದಾರ.
ಭವನ್ ಇರ್ಲ
Low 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 low
ಲೋ ಅವನೇನು ಇಲ್ಲೇ ಹೋಯ್ತಾನೆ, ನಿಂಗೇನು?
ಓ ಬರ್ತೀನಿ ಕಣ.
ಬೇಡ
ನೀನು ಎಷ್ಟು ನೀನು ಕಾ ವಾಪಸ್ ಕಾಲ್ ಮಾಡೋಷ್ಟು ವಾಪಸ್ ಬಂದಿರ್ತೀನಿ.
ಬೇಡ ಬೇಡ ಬೇಡ, ಈ ನಾಟಕಗಳನ್ನ ನೋಡಿದ್ದೀನಿ.
ಲೋ ಬರ್ತೀನಿ, ಕೇಳು ಚಿರನ್ ಕೇಳು.
ಕುತ್ಕ ಭವನ.
ಇದು ತಡಿ, ನಿಮ್ಮನೆ ಎಷ್ಟು ದೂರ ಇರೋದು ಮಗನೇ?
ಫೈವ್ ಕಿಲೋಮೀಟರ್ಸ್ ಹ್ಞೂ ಎಷ್ಟೊತ್ತು ಹೋಗೋಕ್ಕೆ?
ಮತ್ತೆ ಇರು, ಏನಾಗಲ್ಲ, ಸಂಜೆಂಗೆ ಆರಾಮಾಗಿ ಹೋಗುವಂತಿರು.
ಲೋ ಅರ್ಧ ಗಂಟೆ ಒಳಗಡೆ ಬರ್ತೀನಿ ಕಣ ಪಕ್ಕ.
ಅದು ಬಾ ನಮ್ಮ ಮನೆಗೆ ಬಾ.
ಫೈವ್ ಅರ್ಧ ಗಂಟೆ ಒಳಗಡೆ ಪಕ್ಕ ನೀನು ಫೋನ್. ಇವಾಗ ಎಷ್ಟ ಟೈಮು?
ಎರಡೂವರೆ, ಎರಡು ಇಪ್ಪತ್ತ್ಮೂರು, ಎರಡೂವರೆ.
ಹ್ಞೂ ಎರಡು ಇಪ್ಪತ್ತ್ಮೂರು. ನಾನು ಮೂರು ಇಪ್ ಇಪ್ಪತ್ತೊಳಗಡೆ ಪಕ್ಕ ಬರ್ತೀನಿ.
ಇದು ಊಟಕ್ಕೆ ಅಲ್ಲಿ ತನಕ ಹೋಯ್ತೀಯಾ?
ಸುಮ್ಮನೆ ಹೋಗಿ
ನಮ್ಮನೆಯಿಂದ ಊಟ ಕೊಡೋದು ಅಂತ ಹೇಳಿದ್ದೀನ.
ಅಲ್ಲ ಹ್ಞೂ ಊಟಕ್ಕೆ ಅಲ್ಲಿವರೆಗೂ ಹೋಯ್ತಿಲ್ಲ, ನಾಚ್ಕತ್ತಿಲ್ಲ ಭವನು.
ಸುಮ್ಮನೆ ಸುಮ್ಮನೆ ಹೋಗಿ ಬರ್ತೀನಿ ಕಣ.
ಇದು ನಿನ್ನ ಮನೆನೇ ಅನ್ಕ
ಸುಮ್ಮನೆ ಮಕ್ಕ ತೋರಿಸ್ಕೊತೀನಿ ಮನೇಲಿ.
ಬೇಡ, ಹೇಳ ಹೇಳ ಹೇಳ, ಇದು ಕಾಲ್ ಮಾಡಿ ಹೇಳ ಅಮ್ಮ ನಿಮಗೆ.
ವಿಡಿಯೋ ಕಾಲೇ ಮಾಡು. ಲೋ ಚಿರನ್ಗೆ ಹೇಳ, ಪಾಪನ್ ಬೇಜಾರು ಮಾಡ್ಕತವನೆ.
ಏ ನಾನು ಹೋಗಿ ಬರ್ತೀನಿ ಬಿಡು, ನಮ್ಮನೆ ಇಲ್ಲೇ ಅಲ್ವಾ, ನಾನೇನು.
ಚಿರಂತಲ್ಲ, ಚಿರಂತ್ ಬಿಡು, ಅಟ್ಲೀಸ್ಟ್ ಇಲ್ಲ.
ಸರಿ ನಾನು ಬರೋ ಒಳ್ಳೆ ಕಣಪ್ಪ. ಈ ಭವನ್ ಇರ್ಲ ಇಲ್ಲ ಅಥವಾ ಬಾರ ನಮ್ಮನೆಗೆ. ವಿಡಿಯೋದಲ್ಲಿ ಹೇಳೋದಾದ್ರೆ ಹೇಳು ಭವನ್ ಬಗ್ಗೆ.
ಹೇಳು ಗೈಸ್, ಇಷ್ಟು ತನಕ ಭವನ್ ಏನಂದ ಅಂದರೆ ಚಕ್ರಮ ಭವನ್ ಹಂಗೇನಿಲ್ಲ ಹಂಗೇನಿಲ್ಲ ಅಂತ ತೋರ್ಸಲಿ ಅವೆಲ್ಲ.
ಹಾಂ, ಅಲ್ಲಿವರೆಗೆ ನೀನು ಪಿ ಪಿ ಟಿ ಮಾಡ್ತೀರಿ ಸ್ವಲ್ಪನಾದರೂ.
ನಾ ಊಟ ಮಾಡ್ತಿರ್ತೀನಿ.
ಊಟ ಮಾಡ್ತೀಯಾ, ಸ್ನಾನ ಮಾಡ್ತೀಯಾ?
ಊಟ ಮಾಡ್ಕೊಂಡೇ ಮಾಡು.
ಊಟ ಸ್ನಾನ ಮಾಡೋದ, ಸ್ನಾನ ಸಂಜೆ ಆಟಾಡ್ಕೊಂಡು ಬಂದದ ಮಾಡ್ತೇನೆ ಆಮೇಲೆ.
ಮಾಡಲ್ವಾ?
ಆಟ ಆಡೋದು ಎಲ್ಲಿ?
ನಡಿ ಹೋಗೋಣ.
ತಡಿಲ್ಲ ತಡಿಲ್ಲ, ಪಿ ಪಿ ಟಿ ಮಾಡೋಣ, ಹೋಗೋಣ.
ಹೇಯ್ ಏಕೆ ಪಿ ಒಟ್ನಲ್ಲಿ ಪಿ ಪಿ ಟಿ ಮುಗ್ಸಾದ್ಮೇಲೆ ಹೋಗೋಣ.
ಹ್ಞೂ ಮುಗಿಸಿ ಎಷ್ಟು ಅರ್ಧ ಗಂಟೆ ಎಷ್ಟೊತ್ತು ಕೆಲಸ ಇನ್ನು?
ಹ್ಞೂ
ಅರ್ಧ ಗಂಟೆ ಐತಾ ಕೆಲಸ? ಅದಕ್ಕೂ ಹಾಂ ಇನ್ನೆರಡು ಸೈಡ ಮೂರು ಸೈಡ್ ಅಷ್ಟೇ ಇರೋದು.
ಸ್ವಲ್ಪ ಸ್ವಲ್ಪ ಆಯ್ತಾ? ಸರಿ
ಸ್ಲೈಡ್ ಮಾಡ್ಬಿಟ್ಟು ಫೋಟೋ.
ಇಲ್ಲ ಸ್ಲೈಡರ್ ಕಳ್ಸ ಮಾಡ್ತಿರ್ತೀನಿ. ಏನು ಆ ಸ್ಲೈಡರ್ ಕಳ್ಸು ಯಾವ್ದಾರು.
ಬೇಗ ಬಾ.
ಹ್ಞೂ ಬರ್ತೀನಿ, ಬಾಯ್.
ಬಾಯ್. ಮಾ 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 ತಲೆನೋವಾ? ಅಯ್ಯೋ ಗೈಸ್, ನಮ್ಮಮ್ಮಂಗೆ ಏನು ಹೇಳೋದು ಹೇಳಿ, ತಲೆನೋವಂತೆ ನಮ್ಮಮ್ಮಂಗೆ. ಯಾರೊಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಹೆಡ್ಫೋನ್ಸ್ ಜಾಸ್ತಿ ಹಾಕೊಂಡ್ರೆ ತಲೆನೋವು ಬರುತ್ತೆ ಅಂತ. ಆ್ಯಕ್ಚುಲಿ ಇಯರ್ಫೋನ್ಸ್, ಹೆಡ್ಫೋನ್ಸ್ ಅಂದರೆ ಇಯರ್ಫೋನ್ಸ್ ಜಾಸ್ತಿ ಹಾಕೊಳ್ಳಲ್ಲ ನಾನು. ವಿ ನಾನು ವೀಡಿಯೋ ಮಾಡಿದಾಗಲೇ, ಅಂದರೆ ಅವ್ರು ಯಾವಾಗ ಹಾಕೊಂಡಿರ್ತಾರೆ ನಾನು ಆವಾಗಲೇ ವೀಡಿಯೋ ಮಾಡ್ತೀನಿ, ಅದಕ್ಕೆ ನಿಮ್ಗೆ ಹಂಗೆ ಅನಿಸುತ್ತೆ. ಬಟ್ ಎನಿ ಟೈಮ್ ಹಾಕೊಂಡಿರಲ್ಲ. ಹ್ಞೂ ಹಾಕೊಡು, ಅದಕ್ಕೆ ಬಂದೆ ಊಟಕ್ಕೆ.
ಹಾಂ ಹೇಳಮ್ಮ.
ಯಾರ್ಲ ಒಂದು ಫುಟ್ ರೆಸ್ಟ್ ಇಲ್ವಲ್ಲ ಬಿಡು, ನಡಿ ಅತ್ಲಾಗೆ.
ಎಲ್ಲಿ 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 ಈ ಕಾಲಕ್ಕೂ. ಹಾಂ
ಸರಿ, ನೀನು ಚಿರಂತ ಬಂದವನಾ?
ಹಾಂ
ಇದು ಇದು
ಇದು ಚಿರಣ್ ಸ್ಕೂಟಿ ಐತೆ.
ನಡಿ, ಅದರಲ್ಲೇ ನಾಲ್ಕು ಜನ ಕುತ್ಕೊ ಹೋಗೋಣ.
ಏ ತ್ರಿಪ್ಸ್ ನಾಲ್ಕು ಜನ ಎಲ್ಲ ನನ್ನ ಸ್ಕೂಟಿ ತರ್ಬೋದು.
ಹ್ಞೂ ತಗ ಮತ್ತೆ.
ಅಪ್ಪ ಅಪ್ಪ ಎಲ್ಲ ಹೋಯ್ತಾರೆ ಅಂದ್ರೆ ಎಲ್ಲ ಮಾಡ್ಲಿ, ಮಲ್ಗೋರೀಗ ಆಟ ಹೋಯ್ತಾರೆ.
ಇಲ್ಲ ಇವತ್ತು ಸಂಡೆ ಎಲ್ಲಿಗ್ಲೋ?
ವಿಕ್ಟ್ರ ಐತ್ ಬೇಕಾ? ವಿಕ್ಟ್ರ ಎತ್ಕೊ, ವಿಕ್ಟ್ರ ಎಲ್ಲಿ ತರಲಿ, ಎಲ್ಲಿ ತಾನು ಹೋಗೋಣ?
ಹ್ಞೂ ಬಾ ಬಾ, ಎಲ್ಲಾರು ನೋಡೋಣ. ಏನು ಇನ್ನು ಹೋದ್ರೆ ಬರೀ ಹತ್ರದಕ್ಕೆ ಹೋಗೋದು.
ಹಾಂ ಸ್ಟಾರ್ಟ್ ಆಯ್ತು. ಮತ್ತು ನಡಿ ಇದ್ರಲ್ಲೇ ಹೋಗೋಣ.
ಏ ಬಾಯ್ಸ್, ಹಾ ಯಾಕೆ ಹೆಂಗ ಮೈಗಿದೆ? ಹಾಂ
ಆಫ್ ಮಾಡು, ಇಲ್ಲ ಆಫ್ ಮಾಡು.
ಸರಿ. ಹಾಂ ಗೈಸ್ ನೋಡಿ, ನಮ್ಮ ಸಾತ್ವಿಕ್ಕು ನಮ್ಮ ಭವನಿದ್ದು ಎಲೆಕ್ಟ್ರಿಕ್ ಸ್ಕೂಟಿ ಇಸ್ಕೊಂಡವನೆ.
ಅಯ್ಯ ಬೇಗ
ಅಯ್ಯೋ ಹತ್ಸೋನ್ ಗುರು, ನಾಯಿ ಮೇಲೆ ಹತ್ಸೋನು. ಕೊಡು ಕೊಡೋ ಒಂದು. ಗೈಸ್, ಆ ಹುಡ್ಗ ನೋಡಿ ಒಂದು ಐಸ್ ಕ್ರೀಮ್ ಕೊಡು ಅಂದ್ರೆ ಹೆಂಗ್ ಆಡ್ತೈತೆ. ಹೋಯ್ತ್.
ಎಲ್ಲ ಒಂದು ಗಾಡಿ.
ಛೇ, ಇದು ಎಲೆಕ್ಟ್ರಿಕ್ ಸ್ಕೂಟಿನೋ ಮುಕ್ಕುರಿತೈತೆ ಅತ್ಲಾಗಿ. ಹಾಗೆ ಯಾವ್ದಾದ್ರು ಕೆರೆಗೆ ಹೋಗೋಣ ಅಂತ ಅನ್ಕಂಡ್ವಾ. ಅವ್ರು ಚಿರಂತು ಮತ್ತೆ ಭವನ್ ಇನ್ನೂ ಸ್ವಲ್ಪ ದೂರದಲ್ಲೇ ಅವರೇ ಗುರು. ಏನ್ ನಿಧಾನ ಓಡಿಸ್ತಾನೆ ಗೊತ್ತಾ ನಮ್ಮ ಚಿರಂತು ಗಾಡಿನ. ಅಯ್ಯೋ ವ್ಯೂ ಚೆನ್ನಾಗಿತ್ತು ಅಂತ ಇಲ್ಲೇ ನಿಲ್ಸಿದೀವಿ. ಎಷ್ಟು ಸಖತ್ತಾಗೈತೆ ನೋಡಿ ಇಲ್ಲಿ. ಇಲ್ಲಿ ಹಿಂದೆ ಜೋಳ, ಈ ಕಡೆ ಸನ್ಸೆಟ್ಟು. ಸೊ ಇನ್ನು ಇನ್ನೂ ಸನ್ಸೆಟ್ ಆಗಿಲ್ಲ ಗೈಸ್. ಆ್ಯಕ್ಚುಲಿ ನಮ್ಮ ಭವನ್ಗೆ ಈಗ ಫೋನ್ ಮಾಡಿದ್ನ, ಅಂದರೆ ಫೋನ್ ಅವನಾಗೆ ಮಾಡಿದ್ದಲ್ಲೋ ಎಲ್ಲಿದ್ದೀರಾ ಅಂತ. ನಾನು ಸುಮ್ಮನೆ ಲೋ ಬಾರ್ಲಾ, ನಿನ್ನ ಸ್ಕೂಟಿ ಬೇರೆ ಈ ನನ್ನ ಮಗ ಸಾತ್ವಿಕ್ ಎತ್ತಾಕವನೆ, ಸೈಡಿನ ಗಾಡಿ ಬೇರೆ ಸ್ವಲ್ಪ ಬೆಂಡ್ ಆಗೈತೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಬೇಗ ಬಾ ಅಂತ ಅಂದೆ. ಪಾಪ ಸ್ವಲ್ಪ ಗಾಬರಿಯಾಗಿಲ್ಲೋ ಯಾಕ್ರೋ ಅಂದ್ಕೊಂಡು ಪಾಪ ಫೋನಲ್ಲಿ ಮಾತಾಡ್ತಿದ್ದ.
ತಡಿ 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 ತಡಿ, ಹಂಗಲ್ಲ ಹಂಗಲ್ಲ, ಈ ಕಡೆ.
ಲೋ ಟೈರು ತಿರುಗ್ತಿಲ್ಲ.
ಜಾಸ್ತಿ ಏನಾಗಿಲ್ಲ, ಸುಮ್ಮನಿರ. ಆ ಕಡೆ ಚೂರು ಇದು ಮಾಡು.
ಬಂದ್ರೆ ಇಲ್ಲಿ ಹಿಂಗಾಸ್ ಬರ್ಬೇಕು ತಾನೆ, ಇಲ್ಲಿ ದಿಬ್ಬದ ಮೇಲೆ ಹತ್ಸಿದ್ರೆ, ಈ ದಿಬ್ಬದ ಮೇಲೆ ಹತ್ಸ ಹಿಂಗ್ ಸ್ಲಿಪ್ ಆಯ್ತು, ಹಿಂಗ್ ಹಿಂಗ್ ಮಕ್ಕಳ ಹಿಂಗ್ ವಾಲ್ತು.
ಆಫ್ ರೋಡಿಂಗ್ ತರ ಹಿಂಗ್ ಬಂತಷ್ಟೇ, ಇನ್ನೇನಾಗಿಲ್ಲ.
ಇವಾಗ ಬಿದ್ರಾ?
ಎರಡ್ ನಿಮಿಷ ಆಯ್ತು.
ಆಗ್ಲೇ ಬಿದ್ವಿ, ಬಿದ್ದು ಅಲ್ಲಿ ಹುಚ್ಚ ಇದು ಅಲ್ಲಿ ಹೋದ್ವಿ ಬಂದ್ವಿ.
ಸರಿ, ಅಲ್ಲಿ ಕ್ಯಾಮ್ರಾ ಐತೆ ಅಲ್ಲಿ ಒಂದ್ಸಲ ಹೇಳು.
ಫ್ರ್ಯಾಂಕ್
ಗಾಯ್ಸ್, ಅಂತೂ ಫೈನಲ್ ಆಗಿ ನಮ್ಮ ಭವನ್ ಪ್ರ್ಯಾಂಕ್ ಏನು ಆಗ್ಲಿಲ್ಲ. ನಮ್ಮ ಚಿರಣ್ ಪಿ ಪಿ ಟಿ ಮಾಡೋದ್ರೆ ಸುತ್ತಾಡಕ್ ಬಂದವನೆ.
ಫ್ರ್ಯಾಂಕ್ ಆಗ್ಲೇ ಇಲ್ಲ.
ಗಾಯ್ಸ್, ಒಂದು ಒಳ್ಳೆ ಜಾಗಕ್ಕೆ ಬಂದಿದೀವಿ. ಭವನ್, ಈ ತರ ಜಾಗ ನಿಮ್ಮನೆ ಹತ್ರ ಐತಾ? ಅದಕ್ಕೆ ಬೇಗ ನಮ್ಮನೆ ಕಡೆ ಮನೆ ಮಾಡಿ. ನೋಡಿ ಈ ತರ ಕೆರೆ ನೋಡಿ ಗಾಯ್ಸ್ ಹೆಂಗೈತೆ.
ಹೋದಾಗ ಬಂದಿದ್ದೆ.
ಅಲ್ಲ ಗುರು, ನಮಗೆ ನಂಗಂತೂ ಇವಾಗಂತೂ ಪ್ರೆಸೆಂಟ್ ಹೆವಿ ಸೆಕೆ ಆಗ್ತೈತೆ. ನಿಂಗೆ ಭವನ್?
ಹಂಗೆ ಮೀಡಿಯಂ.
ನಿಂಗೆ ಸದಕ್ಕೂ
ಅದೇ ಶೆಕೆ, ಬಟ್ಟೆ ಬೇಸಿ ಕೆರೆ ಒಳಗೆ ಬಿದ್ದಾವ.
ಆಯ್ತಾ? ಅಷ್ಟೊಂದು ಸೆಕೆ ಆಗ್ತೈತೆ. ಈ ಸೆಕೆಲಿ ನಮ್ ಚಿರಂತು ಟೋಪಿ ಸ್ವೆಟರ್ ಹಾಕೊಂಡವನೆ.
ಲೋ, ನೀನ್ ವ್ಲಾಗೇ ಮಾಡ್ಬೇಡ ಕಣೋ.
ಅದು ಈ ಸಂಜೆ ಟೈಮಲ್ಲೆಲ್ಲ ಈ ತರ ಸುತ್ತಾಡಕ್ ಬರ್ಬೇಕು. ನಮ್ ಚಿರಂತು ಫಿಲಮ್ ನೋಡ್ತಾನೆ.
ಲೋ, ನೀನ್ ವ್ಲಾಗ್ ಮಾಡ್ಬೇಡ ಲೋ. ಲೋ,
ಹ್ಞೂ ಸರಿ, ಹ್ಞೂ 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 ಸುಂದರ್ ನೀ
ನೀ ವ್ಲಾಗ್ ಮಾಡಲ್ಲ ಅಂತ ನಂಗೆ ಬಂದಿರೋದು. ಲೋ ಪ್ಲೀಸ್ ಲೋ, ನಿನ್ ಕೈ ಮುಗಿತೀನಿ, ನಿನ್ ಕಾಲಿಗೆ ಬೀಳ್ತೀನಿ.
ಸರಿ ಆಯ್ತು, ಬಾ ಬಾ, ಬೀಳ್ ಬಾ ಬೀಳ್ ಬಾ.
ಒಂದು ಮಕ್ಕಳೇ ಸಿಕ್ಕರೆ ಸಾಕು ನೋಡಕ್.
ಗೈಸ್, ನಮ್ ಚಿರಣ್ ಕಾಲಿಗೆ ಬೀಳ್ತಾನೆ ಬಾ.
ಇದನ್ನೇ ನಿನ್ ಕಾಲು ಅನ್ಕೊಂಡು ಮುಗಿತೀನಿ.
ಏಯ್ ಲೋ, ಹ್ಯಾಂಡ್ಲಾಕ್ ಮಾಡಿದ್ಯಾ ನೀನ್ ಸ್ಕೂಟಿದು?
ಏನಂತಾರೆ, ಏ ಯಾವ ಎತ್ಕೊಳಕ್ಕೆ
ಇದು ಕೀ ಕೀನಲ್ಲೈತೆ.
ಇಲ್ಲ, ತಗೊಂಡ್ ಬಂದ.
ಅಂತಾನೆ ತೋರಿಸ್ಬೇಡ, ಬೇಡ.
ಏಕೆ? ಅದೇ ಯಾಕೆ? ಸರಿ ಭವನ್, ಕಕ್ಕ ಮಾಡಿದಾರೆ ಕಕ್ಕ ಮಾಡು, ಇಲ್ಲೇ ನೀರೈತೆ. ಸಾಧಕ್ ಆಲ್ರೆಡಿ ಒಂದು ರೌಂಡ್ ಮುಗೀತು ಗೈಸ್, ಆದ್ರೆ ಅದನ್ನ ವಿಡಿಯೋನೋ ಮಾಡಬೇಡ ಅಂದ.
ಚೆನ್ನಾಗಿ ಹೇಳ್ತೀಯ.
ಅಂದ್ರೆ ನಿಜ ನೀನ್ ಮಾಡಿಲ್ಲ.
ಎಲ್ಲಿ ಮಾಡಿದ್ದ? ಏ ಚೆನ್ನಾಗಿ ಹೇಳ್ತಾನೆ. ನಾನು ಒಂದ್ಸಲ ಕೂತ್
ತೋರ್ಸು ಒಂದು ಫೋಟೋಸ್ ಹೆಂಗ್ ತೆಗ್ದು.
ನಿಮ್ ಪೋಸ್ಟ್ ಕೊಡ್ತಾರೋ.
ಆ ಭವನ್ ಅಸ್ಥಟಿಕ್. ಯಾರು ನೆನ್ಸ್ಕತ್ತಿದ್ಯಾ ಭವನ್?
ಭವಾನಿ ten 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 ten.
ton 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 ton. Low sunset enjoy ಮಾಡೋಣ ನೋಡು. ಲೋ ಇವಾಗಲೇ ಸನ್ಸೆಟ್ ಆಗ್ತಿರೋದು. ಓಯ್ ಚಿರಂತ್ ಬಾ, ನೀನ್ ಹೋದ್ರೆ ಈಗ ವ್ಲಾಗಿಗೆ ಹಾಕ್ತೀನಿ ನಿನ್ನ.
ಅಳಕ್ಕಾಗ್ದೆ ಏನದ ಏನದೆ.
ಮಾಡಕ್ಕಾಗದೆ ಮಾಡಕ್ಕಾಗದೆ ಮರಿಯಕ್ಕಾಗದೆ.
ಅಳಕ್ಕಾಗ್ದೆ ಇರಕ್ಕಾಗ್ದೆ ಅಲ್ಹಮ್ದುಲ್ಲಾ ಆಗು ಅಲ್ಹಮ್ದುಲ್ಲಾ ಸಾಂಗ್ ಐತಲ್ಲ, ಅಲ್ಹಮ್ದುಲ್ಲಾ ಅಬ್ದುಲ್ಲಾ.
ಇಲ್ಲ ಅಬ್ದುಲ್ಲಾ
ಗೈಸ್, ನಮ್ಮ ಭವನ್ನು ಏನೋ
ಐ
ಏನಾರು ಹೇಳದ್ನಾ?
ಹಿಂದೆ ಹಸು ಓಡ್ತೈತೆ.
ಹೇಳಕ್ಕಿನ ಅಲ್ಲ, ಹೇಳಕ್ಕಿನ ಮುಂಚೆನೆ ಬೇಡ ಅಂತ. ಹಸುನ ಇಟ್ಕೊಂಡು ಹೋಯ್ತವ್ರೆ. ತಾತ, ನಿಮ್ದು ಯಾವ ಊರು? ಯಾವ ಊರು ನಿಮ್ದು?
ನಿಡುಡಿ.
ಹಾ, ನಿಡುಡಿ.
ನಿಡುಡಿ. ಹಾಂ.
ತಾತ, ನಿಮ್ಮ ಹೆಸರು
ಅಬ್ದುಲ್ಲ.
ಏನು?
ಗೌರೇಗೌಡ.
ದವರೇಗೌಡ್ರು.
ಹಾಂ.
ಓ, ಸಖತ್ತಾಗೈತೆ ನಿಮ್ಮ ಹೆಸರು. ನಿಮಗೆ ಮಕ್ಳು ಎಷ್ಟು ಜನ?
ನಮ್ಗೆ ಐದು ಜನ.
ಐದು ಜನ.
ಹ್ಞೂ.
ಹೆಣ್ಣು ಗಂಡು ಎಷ್ಟು ಜನ?
ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಮೂರ್ ಹೆಣ್ಣು ಇಬ್ರು ಗಂಡ.
ಹಾಂ.
ತಾತ, ಐದ್ ಜನಕ್ಕೂ ಮದ್ವೆ ಆಗೈತಾ?
ಓ, ಎಲ್ಲ ಎಲ್ಲ
ನೋಡಿ ಅವಂಗೆ ಯಾವ್ದಾರ ಒಂದು ಹೆಣ್ಣು ಹುಡ್ಕಿ ನಮ್ಮ ಹುಡ್ಗಂಗೆ.
ಯಾರು
ಏ ತೋರ್ಸ್ಲಾ ನಿನ್ ಮಕನ.
ಮಗ ನೋಡೋಣ, ಯಾರ ನೋಡೋಣ.
ನಡಿಯಪ್ಪ ನೀನು,
ಖುಷಿ ನಾಚ್ಕತನ್ ಮುಗಳ್ನಾಗೆ.
ಮಾಡ ಕೆಲ್ಸಿಲ್ಲ.
ಅವನು ಗೊತ್ತಿಲ್ಲ, ಹುಡುಗಿ ಅವ್ರ ಹುಡುಗಿ ಕೊಡಲ್ಲ, ಹಸು ಜೊತೆನೆ ಮದುವೆ ಮಾಡಿಸ್ತಾರೆ ಅಂತ.
ಪಿ ಪಿ ಟಿದು ಲಾಸ್ಟ್ ಎಡಿಟಿಂಗು ನನ್ ಚೂರಿತ್ತು, ಫೋಟೋಸ್ ಎಲ್ಲ ಹಾಕೋದು.
ವಿಡಿಯೋ ಹಾಕ್ತೀನಿ.
ಆಗ್ತಿದ್ಯಾ?
ಲೇ ಲೋ, ಅದನ್ನ ಮತ್ತೆ ರಿಪೀಟ್ ಮಾಡಿ ಹೇಳ್ತೀನಿ, ನೀನು ಹೇಳು. ಸೀರಿಯಸ್ಲಿ ಬೇಡ.
ಲೋ, ಅದು ಕಟ್ ಮಾಡು.
ಮನೇಲಿ ಹೇಳ್ತಾನೆ.
ನಾನು Guys, actually P P T ಎಲ್ಲ ಫುಲ್ಲು ಮುಗ್ಸಾದ್ಮೇಲೆ ನಾವು ಈಗ ಸುತ್ತಾಡಕ್ ಹೋಗಿದ್ವಿ. ಈಗ ಸುತ್ತ
ಆಫ್ ಮಾಡಲ್ಲ, ಆಫ್ ಮಾಡಲ್ಲ, ಆಫ್ ಮಾಡಲ್ಲ.
ನಾವೆಲ್ಲ ನಾವು ಮೂರ್ ಜನ ಸುತ್ತಾಡಕ್ ಹೋಗಿದ್ವಂತೆ, ಇವನು ಅಲ್ಲೇ ವರ್ಕ್ ಮಾಡ್ತಿದ್ದ.
ಒಂದ್ ನಿಮಿಷ ತಡೀಲ. ಏ ಗೈಸ್, ಏನ್ ಗೊತ್ತಾ, ನಾವು ಫಸ್ಟು ಎಲ್ಲ ಕೆಲ್ಸ ಎಲ್ಲ ಮುಗ್ಸಾದ್ಮೇಲೆ ಆಮೇಲೆ ಸುತ್ತಾಡಕ್ ಹೋಗಿದ್ದು. ಎಲ್ಲ ಫೈನಲ್ ಆಗಿ ಪಿ ಪಿ ಟಿ ಅದು ಫೈವ್ ಓ ಕ್ಲಾಕ್ ಹಂಗೆ ನಾವು ಸುತ್ತಾಡಕ್ ಹೋಗಿದ್ದು. ಕರೆಕ್ಟಾ?
ಸೊ ಹಂಗಲ್ಲ ಕಣ ಲೋ, ನೀವು ಮೂರ್ ಜನ ಸುತ್ತಾಡಕ್ ಹೋಗಿದ್ದೆ, ಇವ್ನ್ ಪಿ ಪಿ ಟಿ ಇವಾಗ ಮಾಡ್ತಾ ಇದ್ದ ಮುಗಿಸ್ತಾನು, ಇವನು ಇಲ್ಲೇ ಇದ್ದ, ಇವನ್ ಬರ್ಲಿಲ್ಲ ಅಂತ ಹೇಳು.
ಬಿಡ್ಲಿ ಹಿಂಗಾದ್ರೆ ಬೇರೆ. ಗೈಸ್ ಕೇಳಿಸ್ಕೊಂಡ್ರಲ್ಲ ಇಷ್ಟ
ಲೋ, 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 ತೆಗಿಯಲ್ಲ. ಲೋ, ಇಷ್ಟನಾ?
ಬಿಡ.
ಹೇಳ ತೆಗಿತೀನಿ ಗೈಸ್, ವಿಡಿಯೋ ತೆಗಿಬೇಕಂದ್ರೆ ತೆಗಿಯ.
ಸರಿ, ಏ ಏನಂತ ಹೇಳಿ ಅದೇ ಗೈಸ್, ನಾವೆಲ್ಲ ಮೂರ್ ಜನ ಈಗ ಸುತ್ತಾಡಕ್ ಹೋಗಿದ್ವಿ. ನಮ್ ಚಿರಂತ್ ಪಾಪ ಒಬ್ನೇ ಲ್ಯಾಪ್ಟಾಪ್ ಅಲ್ಲಿ ಪಿ ಪಿ ಟಿ ಎಲ್ಲ ಮಾಡ್ತಿದ್ದ. ಈಗ ಎಲ್ಲ ಮುಗೀತಾ?
ಮಾಡಾಯ್ತು
ಕಂಗ್ರ್ಯಾಚುಲೇಷನ್ಸ್ ಬ್ರದರ್.
ಕೈ ಕೊಡು, ಇವನ್ಗೂ ಕೊಡು ಕೈಯ. ಸರಿ, ಹಂಗಾರೆ ನಾಳೆ ಬೆಳಗ್ಗೆ ಹಂಗೆ ಕಾಲೇಜಲ್ಲಿ ಸಿಗೋಣ. ನಾಳೆ ಬೆಳಗ್ಗೆ ನಮ್ದು ಇದ್ ನೋಡಿ ಪ್ರೆಸೆಂಟೇಶನ್ ನೋಡಿ, ಎಲ್ಲ ನಮ್ ಬಾಸ್ ಚಿರಣ್ ಬಾಸ್ ಚಿರಣ್ ಬಾಸ್ ಮೇಲೆ ಬಿಟ್ಟಿರೋದೆಲ್ಲ.
ಪ್ರೆಸೆಂಟೇಶನ್, ಎಕ್ಸ್ಪ್ಲನೇಷನ್ ಎಲ್ಲ ಮಾಡೋದು,
ನಾವೇನೇನ್ ಹೇಳ್ಬೇಕಲ್ಲಿ?
ಎಕ್ಸ್ಪ್ಲನೇನ್ ಮಾಡಿ
ಅಲ್ಲ ಏನ್ ಹೇಳೋಣ?
ಪಿ ಪಿ ಟಿ ಎಕ್ಸ್ಪ್ಲೈನ್. Phone ಮಾಡ್ತೀನಿ ಸಂಜೆ.
ಇದು ಜಾಸ್ತಿ ಕೊಡ್ಬೇಡ, ಸಣ್ಣ ಕೊಡು.
ಹಾಂ, ಬಾಯ್ ಬಾಯ್ ಕಣ.
ಎಲ್ಲ ಸರಿ ಹೊಲ್ಟಾ? ಸರಿ ಇಲ್ಲ, ಹುಷಾರು. ಮಧ್ಯದಲ್ಲಿ ಕೈ ಕೊಟ್ರೆ ಕರಿ, ಫೋನ್ ಮಾಡಿ. ಸರಿ ಬಾಯ್, ನಾಳೆ ಹಂಗಾರೆ ಸಿಗೋಣ.
ಸರಿ, ಬಾಯ್.
ಸರಿ ಕಣವ್ವ, ಬಾಯ್. ಏನೆಲ್ಲ ಮಾಡಿದ್ಯಾ ಅಲ್ಲಿ? ಪಾಟ್ ಎಲ್ಲ ಯಾಕೆ ಬೀಳ್ಸಿದ್ಯಾ? ಹಾ, ಪಾಟ್ ಯಾಕೆ ಬೀಳ್ಸಿದ್ಯಾ ಮಗನೇ? ಅರ್ಜೆಂಟ್ ಆಗೈತಾನೆ, ಅದಕ್ಕೆ ಪಾಟ್ ಯಾಕೆ ಬೀಳ್ಸಿದ್ಯಾ?
ಗೈಸ್, ಆ್ಯಕ್ಚುಲಿ ಈಗ ಏನಿಲ್ಲ ಗುರು, ಎಲ್ಲ ಫ್ರೆಂಡ್ಸ್ ಎಲ್ಲರೂ ಪಿ ಪಿ ಟಿ ಊಟ ಎಲ್ಲ ಆಯಿತಾ? ಊಟ ಎಲ್ಲ ಮಾಡಾದ್ಮೇಲೆ ನಮ್ಮ ಚಿರಂತು ಭವನು ಅಲ್ಲಿ ಸಾತ್ವಿಕ್ ಮನೆಗೆ ಹೋಗಿ ಬೇಗ ಅದೇ ಏನೇನಿಗೆ ಪ್ರೆಸೆಂಟೇಷನಿಗೆ ಏನೇನು ಬೇಕು ಅದೆಲ್ಲ ಫುಲ್ಲು ಪ್ರಿಪೇರ್ ಎಲ್ಲ ಆಗಿ ಪಿ ಪಿ ಟಿ ಎಲ್ಲ ಮಾಡಿ ಲ್ಯಾಪ್ಟಾಪಲ್ಲಿ ಆಮೇಲೆ ಒಂದು ನಾಲ್ಕು ನಾಲ್ಕೂವರೆನೋ ಐದು ಗಂಟೆ ಹೆಂಗೋ ಹಂಗೆ ಸುತ್ತಾಡೋಕೆ ಹೋಗಿದ್ವಿ. ಸೊ ಅದಕ್ಕೆ ನಮ್ಮ ಚಿರಣ್ ಸ್ವಲ್ಪ ಎದುರುತ್ತಿದ್ದಲ್ಲೋ ಹಂಗೆ ಹಿಂಗೆ ಅಂತ. ನಮ್ಮಮ್ಮ ಇಲ್ಲಿ ಟೆರೆಸ್ ಮೇಲೆ ಇಲ್ಲಿ ವಾಕ್ ಮಾಡ್ತಾರೆ. ಇವತ್ತು ಸಂಡೇ, ಜಿಮ್ಮು ಏನೂ ಇಲ್ಲ. ಅಣ್ಣ ಬನ್ನ, ಏನು ಸೋತ್ನಂತ?
ಹ್ಞೂ, ನಾಲ್ಕನೇ ಪ್ಲೇಸ್, ನಾಲ್ಕನೇ ಪ್ಲೇಸ್.
ಸೋತ್ ಹಾಂ ನಾಲ್ಕನೇ ಪ್ಲೇಸಾ? ನಮ್ಮ ಅಣ್ಣಂಗೆ ಇವತ್ತು ನಮ್ಮ ಕಾಲೇಜಲ್ಲಿ ಗೇಮ್ ಹತ್ತಾನ ಅಂತ ಒಂದು ಒಂದು ಈವೆಂಟ್ ನಡೆಸಿದ್ರು, ಗೇಮು ಪಬ್ಜಿದು. ಅದಕ್ಕೆ ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣನ ಫ್ರೆಂಡ್ಸು ನಾಲ್ಕು ಜನ ಹೋಗಿದ್ರು, ಸೋತ್ಕೊಬಿಟ್ಟು ಬಂದವ್ರೆ. ನಾನೇನಾರು ಹೋಗಿದ್ರೆ ಕ್ಯಾಶ್ ಪ್ರೈಸ್ ಐದು ಸಾವಿರ ಇತ್ತು. ಕ್ಲೀ ಕ್ಲೀನಾಗಿ ಕೈಯಲ್ಲಿ ಹಿಂಗೆ ಐದು ಸಾವಿರ ತಗೊಬಿಟ್ಟು ಬರುವೆ. ಅರೆ ಏನು ಮಾಡೋದು, ನಂಗೆ ಇಲ್ಲಿ ವೀಡಿಯೋ ಬೇರೆ ಮಾಡಬೇಕು, ಮತ್ತೆ ಎಕ್ಸ್ಟ್ರಾ ನನ್ನ ಹತ್ರ ಒಂದು ಫೋನ್ ಇಲ್ಲ, ಅಲ್ಲಿಗೆ ಹೋಗಿ ವೀಡಿಯೋ ಮಾಡಬೇಕು ಅಂದರೆ.
ನಮ್ಮದೇ ನಾನು ಚಿನಿ, ನಾನು ನಿನ್ನ ನಮ್ ನಮ್ಮದೇ ನಾನು. ಅಷ್ಟು ಚೆನ್ನಾಗಿ ತರ್ತಿದ್ದೆ ಐದು ಸಾವಿರ ಅಂತ.
ನಿಜ ಹ್ಞೂ ಅಮ್ಮ, ಕೈ ಕ್ಲೀನಾಗಿ ಇಲ್ಲಿ ಹಿಂಗೆ ಐದು ಸಾವಿರ ತಗೊಳಮ್ಮ, ನಿಂಗೆ ಒಂದೂವರೆ ಸಾವಿರ ಅಂತ ಕೊಡುವೆ.
ಓನಿ
ಹೇಳು, ನಂಗೂ ಮುಟ್ಟು ಹೇಳು, ನಿಜ ಹೇಳು, ನಂಗೂ ಮೈ ಬಿಸಿ ಐತಾನೆ.
ಜ್ವರ ಕಣ. ಹ್ಞೂ ಕಣವ್ವ.
ಮತ್ತೆ ಹೆಂಗೆ ಹೆಂಗೆ ಬಾತ್ರೂಮ್ ತೊಳಿಲಿ ಹೇಳು, ನಾನು ಏನು ಮಾಡಲಿ?
ಹ್ಞೂ, ಆಗಲಿ ಬಿಡು, ಇವೆಲ್ಲ ನಾಟಕ ಯಾಕೆ ಆಡ್ತೀಯ ಓವರಾಗಿ?
ಗೈಸ್, ನನಗೆ ಆಗ್ತಿಲ್ಲ ಗುರು ಬೆನ್ನು. ನಾನು ನಿಮಗೆ ಮೊನ್ನೆ ವ್ಲಾಗ್
ಅಲ್ಲ ಕಣ, ಈಗ ಹೋಗು ಮೆಡಿಕಲಲ್ಲಿ ಟ್ಯಾಬ್ಲೆಟ್ಸ್ ತಗೊಂಬ.
ತಂದ್ಕೊಡ ಹಂಗೆ.
ಎಲ್ಲಿ ಮೆಡಿಕಲ್ಲಿಗೆ ಹೋಗಿ ನಾನು ಹ್ಞೂ ಅಂಗಡಿಗೆ ಹೋಗಿಲ್ಲ.
ಹ್ಞೂ ನನಗೆ ಉಸಿರು ಕಟ್ತೈತಮ್ಮ, ಹೆಂಗೆ ಬಾತ್ರೂಮ್ ತೊಳಿಲಿ?
ಜನ್ಮಕ್ಕೆ ನಾಟಕ ಓವರಾಗಿ ಆಡಬೇಡ.
ಗೈಸ್, ಟೀ ಎಲ್ಲ ಕುಡ್ದಾದ್ಮೇಲೆ ನಮ್ಮಮ್ಮ ಫುಲ್ಲು ಫೋರ್ಸ್ ಮಾಡಿ ಹೋಗಿ ಫಸ್ಟ್ ಬಾತ್ರೂಮ್ ತೊಳಿ ಅಂತ ಹೇಳಿ ಕಳ್ಸೇ ಬಿಟ್ರು. ಬೇಗ ಹೋಗಿ ಬಾತ್ರೂಮ್ ಎಲ್ಲ ತೊಳ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಕುತ್ಕೊಂಡು ಈಗ ಇಲ್ಲಿ ಬಿಗ್ ಬಾಸ್ ನೋಡ್ತವ್ರೆ. ಊಟ ಬೇರೆ ಮಾಡ್ಬೇಕು ಗುರು. ನಮ್ಮ ಅಣ್ಣ ಅವಾಗ ಸಂಜೆಗೆ ಮಲಗಿದ್ದು, ಇವಾಗ ಇನ್ನೂ ಎದ್ದಿಲ್ಲ. ಟೈಮ್ ಎಷ್ಟಾಗೈತೆ? ಹತ್ತು ಗಂಟೆ ಆಗೈತೆ, ಇನ್ನೂ ಎದ್ದಿಲ್ಲ. ಗೈಸ್, ನಮ್ಮಮ್ಮ ಬೌಲಿಗೆ ಹಾಲು ಅನ್ನ ಕಲ್ಸ್ಕೊಂಡು ಬಂದವ್ರೆ. ಯಾಕೋ ಗೊತ್ತಿಲ್ಲ ಗುರು, ಅದು ಯಾಕೋ
ಹಾಲನ್ನು ತಿನ್ನಂಗಾಗೈತೆ.
ಹಾಲನ್ನು ತಿನ್ನಂಗಾಗಿತ್ತು. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ಅದು ಸ್ವಲ್ಪ ಹಂಗೆ ಕಲ್ಸ್ಕ ಕಲ್ಸ್ಕ ಕಳಿಸ್ಕ ಬಾರಮ್ಮ ಅಂತ ಕಲ್ಸ್ಕೊ ಬಂದವ್ರೆ.
ಬಿಟ್ಟು ಪಾಪ ಲವಾತ್ಯ
ಸೂಪರಾಗೈತೆ ಗುರು, ಎಷ್ಟೋ ದಿನ ಆದಮೇಲೆ ತಿನ್ ತಿಂತಿರೋದು. ವಯಸ್ಸಾದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರ ಬಿಡಮ್ಮ, ಚಾನಲ್ಗೆ ಹೊಸಬ್ರ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಬೈತ ಈಗ.
Thank you for watching. ನಮ್ಮ ಅಣ್ಣನೂ ಸುಮಾರು ಹೊತ್ತು ಮಲಗಿದ್ದ, ಇವಾಗ ಎದ್ದವನೆ. ಟೈಮ್ ಎಷ್ಟು? ಒಂದು ಹನ್ನೊಂದು ಕಾಲೆಷ್ಟೋ ಆಗೈತೆ. ಬಾಯ್ ಗೈಸ್, ನಾಳೆ ಕಾಲೇಜ್ ಬೇರೆ ಐತೆ, ನಾಳೆ ನಮ್ಮ ಸೆಮಿನಾರ್ ಐತೆ, ನೋಡಿ ನೀವು ಎಂಜಾಯ್ ಮಾಡಿ.
Boy, the one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.